ನಮಸ್ತೆ, ನಾನು ಈ ದಿನ Revathi ನಕ್ಷತ್ರ ಮೀನ ರಾಶಿ ಬಗ್ಗೆ ಹೇಳುತ್ತೇನೆ. ಇದು ದೇ ದೋ ಚಾಚಿ ಅಕ್ಷರಗಳು. ದೇವಗಣ, ಆನೆ, ಯೋನಿ, ಅಂತ್ಯನಾಡಿ, ನವಿಲು ಪಕ್ಷಿ, ಸಿಂಹವೈರಿ, ಸ್ತ್ರೀಲಿಂಗ. ಇವರು ಸಕಲ ಸೌಭಾಗ್ಯ ಅನುಭವಿಸುವವರು, ಮೇಧಾವಿಗಳು ಆಗಿರುತ್ತಾರೆ, ವಿಚಾರವಂತರು, ಪರಹಿತಕ್ಕಾಗಿಯೇ ದುಡಿಯುವವರು, ಆಕರ್ಷಕ ರೂಪ ಇವರಿಗೆ ಇರುತ್ತದೆ, ವಿಶಾಲ ಹೃದಯಗಳು, ಧಾರ್ಮಿಕ ಶಾಸ್ತ್ರ, ಲಲಿತಕಲಾ ಇದರಲ್ಲೆಲ್ಲ ವಿಶೇಷ ವ್ಯಕ್ತಿತ್ವ ಇರುತ್ತದೆ. ಸಂಚಾರ ಪ್ರಿಯರು, ಮುಖದಲ್ಲಿ ತೇಜಸ್ಸು ಇರುತ್ತದೆ. ಒಂದು ಕೆಲಸ ಹಿಡಿದರೆ ಅದನ್ನು ಸಾಧಿಸಿಯೇ ತೋರಿಸುತ್ತಾರೆ. ಉನ್ನತ ಚಿಂತನೆ ಇರುತ್ತದೆ. ಧನ ದುಡ್ಡು ಕೂಡಿಸಬೇಕು, ಹಣ ಮಾಡಬೇಕು ಅನ್ನುವ ವಿಚಾರ ಇರುವುದಿಲ್ಲ ಇವರಿಗೆ. ಆದರೆ ಸ್ವಲ್ಪ ಶನಿ ಇವರಿಗೆ ಸಿಟ್ಟು, ಮೂರ್ಖತನವನ್ನು, ಬಂಧು ಬಳಗದಿಂದ, ಆತ್ಮೀಯರಿಂದ ವಿರೋಧ ಕಟ್ಟಿಕೊಳ್ಳುವ ಸ್ವಭಾವವನ್ನು ಕೊಡ್ತಾನೆ. ಸ್ವಲ್ಪ ವ್ಯಸನಕ್ಕೂ ಈಡಾಗಬಹುದು. ಇದನ್ನು ಬಿಟ್ಟರೆ ಒಳ್ಳೆಯದು. ಶನಿ ಶಾಂತಿ, ಗುರು ಶಾಂತಿ ಮಾಡಿಸಿಕೊಳ್ಳಿ. 1, 2, 3 ವರ್ಷಗಳಲ್ಲಿ ಇವರಿಗೆ ಬಾಲಗ್ರಹ ಬರಬಹುದು. ಜ್ವರ, ಅಜೀರ್ಣ ಬಾಧೆ ಕಾಡಬಹುದು. 5 ವರ್ಷ, 12, 16, 30 ವರ್ಷಗಳಲ್ಲಿ ಸ್ಫೋಟಕ ಅಪಘಾತಗಳು, ಜ್ವರ, ಪ್ರಾಣಿಯಿಂದ ತೊಂದರೆ ಆಗಬಹುದು. ವಾಹನದಿಂದ ಬೀಳುವುದು, ಮೇಲಿಂದ ಏನಾದರೂ ಭಾರವಾದ ವಸ್ತುಗಳು ಬೀಳುವುದು ಆಗಬಹುದು. 34, 37, 50, 64 ವರ್ಷಗಳಲ್ಲಿ ಕಾಡು ಮೃಗಗಳಿಂದ ತೊಂದರೆ ಆಗಬಹುದು. ರೋಗ ಭಯ ಇದೆ. 56, 64, 68 ವರ್ಷಗಳಲ್ಲಿ ಶಸ್ತ್ರಗಳಿಂದ ಅಪಾಯ, ಸರ್ಕಾರದಿಂದ ಕಂಟಕ, ರೋಗ, ಮನೋವ್ಯಾಕುಲ ಆಗಬಹುದು. 80ರಿಂದ 84 ವರ್ಷ ಇವರಿಗೆ ಆಯಸ್ಸಿರುತ್ತದೆ. ಸ್ವಲ್ಪ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸ್ ದಿನವೂ ಕೇಳಿ ಅಥವಾ ಪಠಿಸಿ. ಮತ್ತು ಈ ನಕ್ಷತ್ರದವರಿಗೆ ಸ್ವಲ್ಪ ಜನನ ದೋಷ ಇರುತ್ತದೆ. ತಂದೆ ತಾಯಿಗೆ ಸ್ವಲ್ಪ ಕಷ್ಟ ನಷ್ಟ ಅಪಾಯ ಇರುವುದರಿಂದ ಶಾಂತಿ ಮಾಡಿಸಿದರೆ ಒಳ್ಳೆಯದು. ದೇವಿಗೆ ಅಭಿಷೇಕ ಮಾಡಿಸುವುದು ಅಥವಾ ಗೋಮುಖ ಪ್ರಸವ ಶಾಂತಿ ಮಾಡಿಸಿ, ಒಂದು ಚಿನ್ನದ ತಗಡಿಗೆ ದೇವಿಯ ಚಿತ್ರ ಬಿಡಿಸಿ ಅದಕ್ಕೆ ಪೂಜೆ ಮಾಡಿ ದಾನ ಮಾಡಿದರೂ ಒಳ್ಳೆಯದು. ಈ ನಕ್ಷತ್ರದಲ್ಲಿ ಯಾರಾದರೂ ಮರಣ ಹೊಂದಿದರೆ ದೋಷಕಾರಕ ಆಗಿರುತ್ತದೆ. ಅದರಿಂದ ಒಂದು ತಿಂಗಳು ಅವರು ಮನೆಯನ್ನು ಬಿಡಬೇಕು. ಅದನ್ನು ಶಾಂತಿ ಮಾಡಿಸಿ ಆಮೇಲೆ ಗೃಹ ಪ್ರವೇಶ ಮಾಡಬಹುದು. Revathi ನಕ್ಷತ್ರ ವರನಿಗೆ ಅಶ್ವಿನಿ, ಭರಣಿ, ಮೃಗಶಿರ, ಪುನರ್ವಸು, ಪುಷ್ಯ, ಉತ್ತರ, ಪೂರ್ವಾಷಾಢ, ಮೂಲ, ಅನುರಾಧ ಇದು ಒಳ್ಳೆಯದು. ಕನ್ಯೆಯರಿಗೆ ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ಉತ್ತಮ ಸಾಲಾವಳಿ ಬರುತ್ತದೆ.